ನಾವಾಯ್ತು, ಊಟ ಮಾಡದೆ ಒಂದು ಹನಿ ನೀರು ಕೊಡದೆ ಈ ರೀತಿ ಚಿಂತೆ ಮಾಡ್ತಾ ಇದ್ದೀರಲ್ಲ, ಅದೇನಾಯ್ತು ಅಂತ ನಾನು ಮುಂದೆ ಹೇಳ್ಬಾರ್ದೇನ್ರಿ? ರೀ, ಮೊದಲು ಕಾಫಿ ತೆಗೆದುಕೊಳ್ಳಿ.
ಏನು ಹೇಳದಂತಾಗಿದೆ ಗೌರಿ, ಏನು ಹೇಳಲು ದಿಕ್ಕೇ ತೋಚದಂತಾಗಿದೆ ಗೌರಿ, ದಿಕ್ಕೇ ತೋಚದಂತ.
ಸ್ವಾಮಿ, ನನ್ನ ಮುಂದೆ ಹೇಳ್ಬಾರ್ದು ಅಂತ ನಿಮ್ಮ ಮನಸ್ಸಲ್ಲಿ ಅಷ್ಟೊಂದು ನೋವಿದೆ ಏನ್ರಿ? ರೀ, ನೀವು ಆ ವಿಷಯ ಹೇಳ್ದೆ ಹೋದ್ರೆ ನನ್ನ ಮೇಲೆ ಆಣೆ ಆಗಿದೆ ನಿಮಗೆ.
ಗೌರಿ, ಆನೆ ಹಾಕಬೇಡ ಗೌರಿ. ಅದೇನಾಗಿದೆ ಅಂದ್ರೆ, ನನ್ನ ಅಳಿಯಂದ್ರಿಗೆ ಸಿಟಿಯಲ್ಲಿ ಓದಲಿಕ್ಕೆ ದುಡ್ಡಿನ ಕೊರತೆ ಆಗಿತ್ತಲ್ಲ, ಅದಕ್ಕೋಸ್ಕರ ಬಂಗಾರ ಪೇಟೆಯಲ್ಲಿರೋ ಸೈಟನ್ನು ಮಾರಿ ಎರಡು ಲಕ್ಷ ಹಣ ತಂದಿದ್ದೆ. ಆದರೆ ಆ ದುಡ್ಡು ಎಂದು ಎಷ್ಟು ಹುಡುಕಿರು ಸಿಗದಂತಾಗಿದೆ. ಯಾರೋ ಕಳ್ಳರ ಪಾಲಾಗಿದೆ ಗೌರಿ, ಕಳ್ಳರ ಪಾಲಾಗಿದೆ.
ಸ್ವಾಮಿ, ಏನ್ರಿ ಇದು? ಏನು ಹೇಳ್ತಾ ಇದ್ದೀರಾ ನೀವು? ದಾನ ಧರ್ಮದಿಂದ ಉತ್ತಮರ ಮನೆತನ ಎಂಬ ಕೀರ್ತಿ ಪಡೆದ ಈ ಮನೆಯಲ್ಲಿ ಎರಡು ಲಕ್ಷ ರೂಪಾಯಿ ಕಳ್ತನ ಆಗಿದೆಯಾ? ಈ ಸತ್ಯವಂತರ ಮನೆಯಲ್ಲಿ ಸತ್ಯ ಪರೀಕ್ಷೆ ನಡೆದೇ ಹೋತಲ್ಲ ಸ್ವಾಮಿ, ಸತ್ಯ ಪರೀಕ್ಷೆ ನಡೆದೇ ಹೋಯ್ತಲ್ಲ.
ಗೌರಿ, ಜೋರಾಗಿ ಸದ್ದು ಮಾಡಬೇಡ ಕಣೆ. ಪಕ್ಕದ ಮನೆಯವ್ರಿಗೆ ಗೊತ್ತಾದ್ರೆ ರಮಾನಂದನ ಮನೆತನದ ಮರ್ಯಾದೆ ಹಾಳಾಗತ್ತೆ. ಈ ಉತ್ತಮರ ಮನೆತನದ ಮರ್ಯಾದೆಗೋಸ್ಕರ ನಾನು ಯಾರ ಕೈ ಕಾಲು ಹಿಡಿದಾದ್ರೂ ಇನ್ನೂ ಎರಡು ಲಕ್ಷ ದುಡ್ಡು ತಂದು ತಂದು ಕೊಡ್ತೀನಿ. ಆದ್ರೆ ಸುದ್ದಿ ಮಾಡಬೇಡ. ನಿನ್ನ ನನ್ನ ಹಳೆಯಂದ್ರಿಗೆ ಹೇಗಾದ್ರೂ ಮಾಡಿ ದುಡ್ಡಿನ ವ್ಯವಸ್ಥೆ ಮಾಡಿ ಮಾಡ್ತೀನಿ.
ಹೌದು ಸ್ವಾಮಿ. ರೀ, ಉಣಿಸಿ ತಿನ್ನಿಸಿ ಬೆಳೆಸಿದ ನನ್ನ ತಮ್ಮಂದಿರಿಗೆ ಈ ವಿಷಯ ತಿಳಿಬಾರ್ದು ಸ್ವಾಮಿ, ಈ ವಿಷಯ ತಿಳಿಬಾರ್ದು.
ವಿಚಾರ ಮಾಡಬೇಡ, ವಿಚಾರ ಮಾಡಬೇಡ ಗೌರಿ. ಯಾರ ಮನೆಯಲ್ಲಿ ಜೀತ ಇದ್ದಾದ್ರೂ, ಯಾರ ಕೈ ಕಾಲು ಬಿದ್ದಾದ್ರೂ ನಾನು ದುಡ್ಡು ತರ್ತೀನಿ. ನೀನೇನು ವಿಚಾರ ಮಾಡಬೇಡ.
ಸ್ವಾಮಿ, ಸದ್ಯಕ್ಕೆ ಹಣ ಈಗ ಇಷ್ಟೊಂದು ಎಲ್ಲಿಗೆ ತರ್ತೀರಾ? ಹೀಗೆ ತರ್ತೀರಾ ಸ್ವಾಮಿ?
ಅದನ್ನೇನು ಚಿಂತೆ ಮಾಡಬೇಡ, ನಾನು ವ್ಯವಸ್ಥೆ ಮಾಡ್ತೀನಿ.
ಏಕೆ ಮಾಮ, ಅದೇಕೋ ಇಬ್ಬರು ಮೌನವಾದಂತಿದೆ? ಮೂರು ದಿನಗಳ ಕಾಲ ತಮ್ಮ ಸುದ್ದಿ ಏನೂ ತಿಳಿಯದಕ್ಕೆ ನಾನೇ ಬಂದೆ.
ಹಾಗೇನಿಲ್ಲ ಸತ್ಯಾನಂದ, ಅದೇ ವಿಚಾರ ಮಾಡ್ತಾ ಇದ್ದೆ. ನೋಡು, ನೀನು ಹೋಗೋದ್ರೊಳಗಾಗಿ ನಾನು ದುಡ್ಡಿನ ವ್ಯವಸ್ಥೆ ಮಾಡ್ತೇನೆ, ನೀನು ಚಿಂತೆ ಮಾಡಬೇಡ.
ಹಣ ಕಳಿಸ್ಕೊಡ್ತೀನೆಂದು ಹೇಳುತ್ತಲೇ ನಾಳೆ ಕೊನೆ ತಾರೀಕಾಗಿದೆ. ನಿಮಗೆ ನನ್ನನ್ನು ಓದಿಸಲು ಇಷ್ಟವಿಲ್ಲ ಅಂದರೆ ಹೇಳಿಬಿಡಿ, ನಾನೀಗಲೇ ಬಿಟ್ಟು ನಿಮ್ಮೊಂದಿಗೆ ಒಕ್ಕಲ್ತನ ಮಾಡ್ತೀನಿ.
ಸತ್ಯಾನಂದ, ಕ್ಷಮಿಸಿ ಬಿಡಪ್ಪ, ಕ್ಷಮಿಸಿ ಬಿಡು. ನಾನು ನಿಮ್ಮ ತಂದೆಯವರಿಗೆ ಮಾತು ಕೊಟ್ಟಿದ್ದೀನಿ, ನಿಮ್ಮಿಬ್ಬರನ್ನು ದೊಡ್ಡ ಅಧಿಕಾರಿನಾಗಿ ಮಾಡ್ತೇನಂತೆ. ನೀನು ಓದಿ ಡಾಕ್ಟರ್ ಆಗಬೇಕು, ದಯಾನಂದ ಅಧಿಕಾರಿ ಆಗಬೇಕು. ನೋಡು, ಹಣ ಕೊಡೋದು ವಿಳಂಬ ಆಗಿರ್ಬೋದು, ಆದ್ರೆ ನಿಮ್ಮ ದೊಡ್ಡ ದೊಡ್ಡ ಹುದ್ದೆ ನೋಡಿ ನಾನು ನಿಮ್ಮ ಅಕ್ಕ ಕಂತಮ್ಮ ನೋಡಿ ನಗನಗ ತರಬೇಕು. ಇದೇ ಉತ್ತಮರ ಮನೆತನದ ಆಸೆ. ಈ ರೀತಿ ಮತ್ತೆ ಮಾತಾಡಬೇಡಪ್ಪ ಹಾಗೆ.
ಯಾಕೋ ತಮ್ಮ ಹೀಗೆ ಮೌನವಾಗಿ ನಿಂತು ಬಿಟ್ಟಿ ಯಾಕಪ್ಪ? ನೋಡು, ನೀನು ಕಂಡ ಈ ನಾರಿಯರ ರಕ್ಷಣೆ ಯಾವಾಗ? ಈ ಸಮಾಜದ ಉದ್ಧಾರ ಆಗೋದು ಯಾವಾಗ? ನನ್ನ ತಂದೆ ಕಂಡ ಕನಸು ಕೀರ್ತಿ ಯಾವಾಗಪ್ಪ ನನಸಾಗೋದು? ನಿನ್ನ ಮಾವ ನಾನು ಆಶಾ ಆಕಾಶ ನಿನ್ನ ಮೇಲೆ ಇಟ್ಟುಕೊಂಡು ಕುಂತಿದ್ದೇವೆ. ಹೇಳು ಸತ್ಯ, ಹೇಳು.
ಕ್ಷಮಿಸಕ್ಕ, ನಿನ್ನ ಮಾತಿನಲ್ಲಿ ಸತ್ಯಾಂಶವಿದೆ. ದೇವರಂತ ಈ ಮಾವನ ಮಾತನ್ನು ನಾನು ಮೀರಲ್ಲ. ಕ್ಷಮಿಸಿ ಮಾವ, ಕ್ಷಮಿಸಿ ಮಾವ.
ನೋಡಿ ಸತ್ಯಾನಂದ, ನನಗೀಗ ಅತೀವ ಸಂತೋಷವಾಗುತ್ತೆ. ನಾನು ನನ್ನ ಮಾವನಿಗೆ ಕೊಟ್ಟ ಮಾತು, ನಾನು ನನ್ನ ಮಾವನಿಗೆ ಕೊಟ್ಟ ವಚನ ಪರಿಪಾಲಿಸಿದೆ ಎಂಬ ಸಂತೋಷ ಆಗ್ತಾ ಇದೆ. ನೋಡು, ಈಗ ನಿನಗೆ ದುಡ್ಡು ಕಳಿಸೋದ್ರಲ್ಲಿ ವಿಳಂಬವಾಗಿದೆ. ನೋಡು, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ನಿಮ್ಮಿಬ್ಬರ ಶಿಕ್ಷಣ ಅರ್ಧಕ್ಕೆ ನಿಲ್ಲಬಾರ್ದು. ಅದಕ್ಕೋಸ್ಕರ ನಿಮ್ಮ ತಂದೆಯವರು ನನಗೆ ಪ್ರೀತಿಯಿಂದ ಹಾಕಿದ ಈ ಬಂಗಾರದ ಕೋಚವನ್ನ ಮಾರಿ ನಿನ್ನ ಶಿಕ್ಷಣ ಮುಂದುವರ್ಸಪ್ಪ.
ಮಾಮ, ಎಂಥ ಕೆಲಸ ಮಾಡಿಬಿಟ್ಟಿಯೋ ನೀನು, ಎಂಥ ಕೆಲಸ ಮಾಡಿಬಿಟ್ಟೆ. ನಾನೇ ನಿತ್ಯ ನಿನ್ನ ಪಾದ ಪೂಜೆ ಮಾಡಿ ಆಶೀರ್ವಾದ ಪಡೆಯಬೇಕಾದರೆ ನನಗೆ ಆಶೀರ್ವದಿಸುವ ಈ ನಿನ್ನ ಕೈಗಳು ಎಂದು ನನ್ನ ಕಾಲು ಹಿಡಿದವೆ. ನಾನೆಂತಹ ಪಾಪಿ ಅಕ್ಕ, ನಾನಿನ್ನು ಈ ಭೂಮಿ ಮೇಲೆ ಜೀವಂತವಾಗಿ ಇರಬೇಕೇ?
ಸತ್ಯ, ಅಳಬೇಡಪ್ಪ, ಅಳಬೇಡ. ಈ ಸಮಯ ಸಂದರ್ಭ ಅನ್ನೋದು ಹೇಳಿ ಕೇಳಿ ಬರೋದಿಲ್ಲ ತಮ್ಮ, ಹೇಳಿ ಕೇಳಿ ಬರೋದಿಲ್ಲ.
ಪವಿತ್ರವಾದ ನಿಮ್ಮ ಕೈಗಳಿಂದ ಉಂಡು ಬೆಳೆದು ನಾಡಾಳುವ ದೊರೆಯಾದರೂ ಅವನು ಪುಣ್ಯವಂತನಾಗಬಹುದೇ? ಹೇಳಕ್ಕ ಹೇಳು.
ಯಾರೂ ಹೇಳಬೇಕಾಗಿಲ್ಲ, ನಿಮ್ಮೆಲ್ಲರ ಭಾವನೆ ನನಗೆ ಚೆನ್ನಾಗಿ ಅರ್ಥವಾಗಿದೆ. ನಿಮ್ಮೆಲ್ಲರ ದುಃಖಕ್ಕೆ ನಾನೇ ಕಾರಣ, ನನ್ನನ್ನು ಕ್ಷಮಿಸಿಬಿಡ್ರಿ.
ಅಂದ್ರೆ
ಹೌದು ಮಾಮ, ನೀವು ತನ್ ನಮಗಾಗಿ ತಂದಿಟ್ಟ ಎರಡು ಲಕ್ಷ ಹಣವನ್ನು ನಾನೇ ತೆಗೆದುಕೊಂಡಿದ್ದೇನೆ.
ದಯಾನಂದ, ಏನು ಏನು ಹೇಳ್ತಾ ಇದೀಯ ನೀನು?
ಗೌರಿ!
ಅಕ್ಕ, ಕ್ಷಮಿಸಕ್ಕ ನನ್ನನ್ನು.
ಎಂತ ಏಟು ಹಾಕಿಬಿಟ್ಟೆ ನನ್ನ ಅಳಿಯನಿಗೆ. ಚಿಕ್ಕಂದಿಂದ ಅವನಿಗೆ ಉಣಿಸಿ ತಿನಿಸಿ ಜೋಪಾನ ಮಾಡಿಟ್ಟು ದೊಡ್ಡವರಾಗಿ ಮಾಡಿದ್ರು, ಯಾವತ್ತೂ ಹೊಡೆದಿರಲಿಲ್ಲ. ಯಾಕೆ ಯಾಕೆ ಹೊಡೆದೆ ಅವನಿಗೆ?
ರೀ, ಅವು ಎಂತ ಕೆಲಸ ಮಾಡಿದವ ಅಂತ ನಿಮಗೆ ಗೊತ್ತಿಲ್ವೇನ್ರಿ? ಹೇಳ್ದೆ ಕೇಳಿ ಮನೆಯನ್ನ ಹಣ ಕದ್ದು ಓದಿದ್ದ ಅನ್ನೋದು ತಪ್ಪಲ್ವೇನ್ರಿ?
ಗೌರಿ, ಯಾವತ್ತೂ ತಪ್ಪು ಮಾಡದ ನನ್ನ ಅಳಿಯ ದಯಾನಂದ ಇಂದು ತಪ್ಪು ಮಾಡಿದ್ದಾನೆಂದ್ರೆ ಆ ತಪ್ಪಿನಲ್ಲಿ ಯಾವುದೋ ಒಂದು ಮಹತ್ವದ ವಿಷಯವೇ ಇರಬಹುದು. ಹೌದಲ್ವೇ ದಯಾನಂದ?
ಹೌದು ಮಾಮ, ಪರಿಸ್ಥಿತಿಗೆ ಅನುಗುಣವಾಗಿ ನೀವು ನಮಗಾಗಿ ತಂದಿಟ್ಟ ಎರಡು ಲಕ್ಷ ಹಣವನ್ನು ಆ ಹೊಸ ಬಾಬಾ ನಗರದ ಜನರಿಗೆ ಕೊಟ್ಟು ಸಾವಿರ ಜನಕ್ಕೆ ಉದ್ಯೋಗ ಹಾಕಿಕೊಟ್ಟಿದ್ದೀನಿ ಮಾಮ.
ಭೇಷ್, ಒಳ್ಳೆಯ ಕೆಲಸವನ್ನೇ ಮಾಡಿದೆ. ಶಭಾಷ್ ದಯಾನಂದ, ಶಭಾಷ್. ನಿಮ್ಮ ತಂದೆಯ ರಕ್ತ ನಿನ್ನಲ್ಲಿ ಹರಿತಾ ಇದೆ. ನಿಮ್ಮ ತಂದೆಯರ ಒಳ್ಳೆಯ ಗುಣವನ್ನೇ ನೀನು ಮುಂದೆ ಪಾಲಿಸ್ತಾ ಇದೀಯ. ನೋಡಿದೇನೆ ಅವನ ನಿಷ್ಕಲ್ಮಶವಾದ ಮಾತವನ್ನ. ಆ, ಅದಕ್ಕೆ ಅಂತಾರೆ ಪ್ರತ್ಯಕ್ಷ ಕಂಡ್ರು ಪ್ರಮಾಣೀಕರಿಸಿ ನೋಡು ಅಂತ. ಎಂತ ಒಳ್ಳೆಯ ಕೆಲಸ ಮಾಡಿದಾನೆ ನನ್ನ ಅಳಿಯ.
ಅಷ್ಟೇ ಅಲ್ಲ ಮಾಮ, ತಮ್ಮನ ವಿದ್ಯಾಭ್ಯಾಸಕ್ಕೆ ದೇವರಿದ್ದಾನೆ. ಗೌರ್ಮೆಂಟ್ ಸೀಟಿನಲ್ಲಿ ತಮ್ಮನಿಗೆ ಎಂ ಡಿ ಸೀಟು ಫ್ರೀ ಆಗಿದೆ ಅಂತ ಲೆಟರ್ ಬಂದಿದೆ ನೋಡಿ.
ನೋಡು, ಸಾರ್ಥಕ ಆಯ್ತಪ್ಪ, ಸಾರ್ಥಕ ಆಯ್ತು. ನಿನ್ನ ಒಳ್ಳೆಯ ಗುಣ, ನೀ ಮಾಡಿದ ಉಪಕಾರ ಆ ಬಡವರಿಗೆ ತಟ್ಟಿ ಆ ಬಡವರ ಆಶೀರ್ವಾದ ನಿಮ್ಮಿಬ್ಬರ ಮೇಲೆ ಮುಟ್ಟಿತು. ಅಂದಮೇಲೆ ನೀನು ದೊಡ್ಡ ಅಧಿಕಾರಿ ಆಗದೆ. ನನ್ನ ಸಣ್ಣಳಿಯ ಸತ್ಯಾನಂದ ಎಂ ಡಿ ಮಾಡಿ ಡಾಕ್ಟರ್ ಆಗೇ ಆಗ್ತಾನೆ, ಇದರ ಸಂಶಯನೇ ಇಲ್ಲ.
ಅದು ಅಲ್ಲದೆ ಕುಲಂಕುಷವಾಗಿ ಬಾಬಾಗೌಡರು ಅರ್ಥೈಸಿಕೊಂಡು ನಾನು ಹಣದಾನ ಮಾಡಿದ್ದನ್ನು ಮೆಚ್ಚಿ ತಮ್ಮನ ವಿದ್ಯಾಭ್ಯಾಸಕ್ಕಿಂತ ಒಂದು ಲಕ್ಷವನ್ನು ಹಣವನ್ನು ಕೊಟ್ಟಿದ್ದಾರೆ. ತೆಗೆದುಕೊಳ್ಳಿ.
ಇದು ಇದು ಅಕ್ಕಲ್ಲ ಆಗಲೇ ಅಕ್ಕ ಕೇಳಿದ ಹಾಗೆ ಸತ್ಯವಂತರ ಮನೆಯಲ್ಲಿ ಸತ್ವ ಪರೀಕ್ಷೆ ನಿಜ. ಇದಕ್ಕೆಲ್ಲ ಕಾರಣ ಆ ಭಗವಂತನೇ.
ಒಟ್ಟಾರೆಯಾಗಿ ನಮಗೆ ಬಂದಂಥ ಕಷ್ಟ ಸುಲಿದ ಬಾಳಿನ ಹಣ್ಣಿನಂತೆ ಸುಲಭವಾಯ್ತಲ್ಲ, ಅದೇ ಸಾಕು.
ರೀ, ಆದಿದ್ದೆಲ್ಲ ಎಲ್ಲರೂ ಕ್ಷಮಿಸ್ಬಿಡಿ. ಬನ್ನಿ, ಎಲ್ಲರೂ ಊಟ ಮಾಡಿರಂತೆ.
ಅಲ್ಲ, ಈ ಆನಂದದಲ್ಲಿ ನನ್ನ ಮುದ್ದು ಅಳಿಂದ್ರನ್ನ ಕರ್ಕೊಂಡು ಎಲ್ಲರೂ ಒಂದು ಗೀತೆ ಹಾಡೋಣವೇ.
ಹಸಿದಾಗ ಅಣ್ಣ ದನಿದಾಗ ನೀರು ಕುಡಿದಿದ್ದ ಏನ್ ಚಂದವೋ, ಏನ್ ಚಂದವೋ, ಭೂಮಿ ತಾಯಿ ತಂದ ತವರಿನ.